ನಾಡಿನ ಸಮಸ್ತ ಜನತೆಗೆ ಹಾಗೂ ವಿಶೇಷವಾಗಿ ಚಿಂತಾಮಣಿ ತಾಲೂಕಿನ ಯರಕೋಟೆ ಗ್ರಾಮದ ಪ್ರತಿಯೊಬ್ಬ ನಾಗರಿಕ ಬಂಧುಗಳಿಗೂ ನನ್ನ ಒಂದು ನಮಸ್ಕಾರಗಳು. ನಾವು ಈಗಾಗಲೇ ಏನು 3 ದಿನಗಳ ಕಾಲ ದೇಶದ ಪ್ರತಿಯೊಂದು ಗ್ರಾಮದ ಅಭಿವೃದ್ಧಿ, ಪ್ರಗತಿಪರ ಹಾಗೂ ಒಂದು ಸಾಮಾಜಿಕ ನ್ಯಾಯ, ಯರಕೋಟೆಗೆ ಗ್ರಾಮಕ್ಕೆ ಒಂದು ವಿಶೇಷ ಅನುದಾನಕ್ಕಾಗಿ ನಾವು ಏನು ಕಾಲ್ನಡಿಗೆ ರಥಯಾತ್ರೆ ಮಾಡಿಕೊಂಡು ನಾವು ಇವಾಗ ಕೇರ್ಪುರದಲ್ಲಿ ಸೇರಿದ್ದೀವಿ. ನಾಳೆ ಇದು ನಮ್ಮ ಫ್ರೀಡಂ ಪಾರ್ಕ್ನಲ್ಲಿ ಬೆಳಗ್ಗೆ 10ರಿಂದ ಸಂಜೆ 5 ಗಂಟೆವರೆಗೂ ನಮಗೆ ಒಂದು ಅನುಮತಿ ಸಿಕ್ಕಿದೆ. ಇದರಲ್ಲಿ ನಾವು ಈ ಮೂರು ವಿಚಾರವನ್ನು ಇಟ್ಕೊಂಡು ನಾವು ಸತ್ಯಾಗ್ರಹ ಕೂರ್ತಾ ಇದ್ದೀವಿ. ಈ ಒಂದು ಸತ್ಯಾಗ್ರಹಕ್ಕೂ ಸಹ ಯರಕೋಟೆ ಗ್ರಾಮದ ಪ್ರತಿಯೊಬ್ಬ ಗ್ರಾಮಸ್ಥರು ಮತ್ತು ತಾಲೂಕಿನ ಸಾರ್ವಜನಿಕರು ಪ್ರತಿಯೊಬ್ಬರು ಮತ್ತು ಸಂಘ ಸಂಸ್ಥೆಗಳವರು ಪ್ರತಿಯೊಬ್ಬರು ನಮಗೆ ಒಂದು ಸಹಕಾರ ಸಾಥ್ ಕೊಡಬೇಕು. ಇವತ್ತು ಇಲ್ಲಿವರೆಗೂ ನಮಗೆ ಸಾಥ್ ಕೊಟ್ಟಂಥ ಗ್ರಾಮಸ್ಥರಿಂದ ಹಿಡಿದು ಮತ್ತು ನಮ್ಮ ಮಾನವ ಹಕ್ಕು ಆಯೋಗ ಒಂದು ಸಂಘದಿಂದ ಮತ್ತು ನಾನು ಕೆಲಸ ಮಾಡಿದಂಥ ಕಾರ್ಮಿಕ ವರ್ಗದಿಂದ ಪ್ರತಿಯೊಬ್ಬರಿಗೂ ನಾನು ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಅದೇ ರೀತಿಯಾಗಿ ಏನು ಈ ಒಂದು ಪಾದಯಾತ್ರೆಗೆ ಏನು ಪೊಲೀಸ್ ಇಲಾಖೆ ಮತ್ತು ಪತ್ರಕರ್ತರು, ಯೂಟ್ಯೂಬ್ ಚಾನಲ್ನ ವಿಡಿಯೋ ಮಾಧ್ಯಮದವರು ನಮಗೆ ಈ ಒಂದು ನಮ್ಮ ವಿಚಾರವನ್ನು ಸಾರ್ವಜನಿಕವಾಗಿ ಮುಟ್ಟುವಂಥ ರೀತಿಯಲ್ಲಿ ಮಾಡಿದ್ದಾರೆ. ಅವ್ರಿಗೂ ಸಹ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. ಇವತ್ತು ನಾನು ನಮ್ಮ ಕ್ಷೇತ್ರದ ಉನ್ನತ ಶಿಕ್ಷಣ ಸಚಿವರು ಹಾಗೂ ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಡಾಕ್ಟರ್ MC Sudhakar ಅವರಲ್ಲಿ ನಾನು ಮನವಿ ಮಾಡಿಕೊಳ್ಳೋದೇನೆಂದರೆ, ಇವತ್ತು ತಾವು ಕೊಡ್ತಾ ಇದ್ದೀರಾ, ಇವು ಆ ಒಂದು ಅನುದಾನಗಳು ನಮಗೆ ಸಾಕಾಗಲ್ಲ. ಇವತ್ತು ಯರಕೋಟೆ ಒಂದು ಸಾವಿರಾರು ಭಕ್ತಾದಿಗಳು ಸೇರುವಂಥ ಒಂದು ಪವಿತ್ರವಾದಂಥ ಯಾತ್ರಾ ಸ್ಥಳವಾಗಿದೆ. ಇವತ್ತು ಮುರುಗಮಲಾಗೆ ಯಾವ ರೀತಿ ಅನುದಾನಗಳು ಬರ್ತಾ ಇದೆಯೋ ಅದೇ ರೀತಿಯಾಗಿ ಮತ್ತು ರಾಜ್ಯ ಮತ್ತು ಕೇಂದ್ರದ ಸರ್ಕಾರಗಳಿಂದ ವಿಶೇಷ ಅನುದಾನಗಳಕ್ಕೆ ಬರಬೇಕು. ಅಲ್ಲಿ ನಾವು ಈಗಾಗಲೇ ಏನು ಪತ್ರಿಕೆಗಳಲ್ಲಿ ಕೊಟ್ಟಂಥ ರೀತಿಯಲ್ಲಿ ಪಾಂಪ್ಲೆಟಲ್ಲಿ ಮುಖಾಂತರ ಕೊಟ್ಟಿರುವಂಥ ಕೆಲಸಗಳು ಪ್ರತಿಯೊಂದು ಆಗಬೇಕು. ಈಗಾಗಲೇ 2008ರಲ್ಲಿ ಈ ಒಂದು 80 ವರ್ಷಗಳಲ್ಲಿ ಕಳೆದಂಥ ಒಂದು ರಥ ನಿರ್ಮಾಣ ಕೆಲಸ ತಮ್ಮ ಕೈಯಿಂದಲೇ ಪೂಜೆ ಮಾಡಿಸಿದ್ದು. ಏನು 2010ರಲ್ಲಿ ನಾವು 126 ಗ್ರಾಮಗಳ ದೀಪೋತ್ಸವ, ಭಾರೀ ದನಗಳ ಜಾತ್ರೆ ಮತ್ತು ಪ್ರಥಮ ರಥೋತ್ಸವದ ಒಂದು ಕಾರ್ಯಕ್ರಮವು ತಮ್ಮ ಕೈಯಲ್ಲಿ ಅಂದರೆ ಚಾಲನೆ ಮಾಡಿಸಿದ್ದು. ಇವತ್ತು ಅದು ಒಂದು 16ನೇ ಜಾತ್ರೆ ಮುಗಿದು ಒಂದು ಯಾತ್ರಾ ಕರ್ನಾಟಕದಲ್ಲಿ ಒಂದು ಯಾತ್ರಾ ಸ್ಥಳಕ್ಕೆ ಮಾದರಿಯಾಗಿದೆ. ಇವತ್ತು ವಿಶೇಷವಾಗಿ ಆ ಗ್ರಾಮಕ್ಕೆ ಮೂಲ ಒಂದು ವಿಶೇಷ ಪ್ಯಾಕೇಜ್ ಬೇಕಾಗ್ತದೆ. ಮತ್ತು ಅದೇ ರೀತಿಯಾಗಿ ನಮ್ಮ ಮಾಜಿ ಉಪಸಭಾ ಹಿಂದೆ ಇದ್ದಂಥ ನಮ್ಮ ಏನು ಮಾಜಿ ಉಪ ಸಭಾಪತಿಗಳು, ಶಾಸಕರಾದಂಥ ಎಂ ಕೃಷ್ಣಾರೆಡ್ಡಿಯಣ್ಣವರ ಒಂದು ಅವಧಿಯಲ್ಲೂ ನಮಗೆ ಒಂದು ಗ್ರಾಮಕ್ಕೆ ಹಲವಾರು ರೀತಿಯಾದಂಥ ರಸ್ತೆಗಳು, ಮೂಲ ಸೌಲಭ್ಯಗಳು ಬಂದಿದೆ. ಅವರು ಸಹ ಯರಕೋಟೆಗೆ ಒಂದು ಸಹಾಯ ಮಾಡಿದ್ದಾರೆ. ಮತ್ತು BJP ಪಕ್ಷದಿಂದನೂ ನಮಗೆ ಸಹಾಯ ಮಾಡಿದ್ದಾರೆ. ಇವತ್ತು ಮುಂದೆನೂ ವಿಶೇಷವಾಗಿ ಒಂದು ಮೂರು ಪಕ್ಷಗಳಿಂದ, ಒಂದು ಕಾಂಗ್ರೆಸ್ ಇರ್ಬೋದು, JDS ಇರ್ಬೋದು, BJP ಇರ್ಬೋದು, ಇವರಿಂದ ಇವರ ಒಂದು ಪ್ರಯತ್ನನೂ ಇನ್ನೂ ಹೆಚ್ಚಾಗಿ ನಡಿಬೇಕಾಗ್ತದೆ. ಕೇಂದ್ರ ಸರ್ಕಾರದಿಂದನೂ ಏನು ನಮಗೆ ವಿಶೇಷವಾದಂಥ ಪ್ಯಾಕೇಜ್ ಬೇಕಾಗ್ತದೆ. ಇದಕ್ಕೆ ನಮ್ಮ ಎಂ ಕೃಷ್ಣಾರೆಡ್ಡಿಯಣ್ಣವರು ಮತ್ತು ಗೋಪಿಯಣ್ಣನವರು ಇದಕ್ಕೆ ಒಂದು ಅವಕಾಶ ಮಾಡಿಕೊಟ್ಟು, ಕೇಂದ್ರ ಸರ್ಕಾರದಿಂದನೂ ಒಂದು ಅವಕಾಶಗಳು, ಒಂದು ಸೌಲಭ್ಯಗಳು ಬರಬೇಕು ಅಂತ ಹೇಳ್ಬಿಟ್ಟು ಅವರಲ್ಲೂ ಸಹ ನಾನು ಮನವಿ ಮಾಡ್ಕೊಳ್ತೀನಿ.
ನಮಸ್ಕಾರ, ನನ್ನ ಹೆಸರು ಸಂತೋಷ್ ಕುಮಾರ್ ಅಂತ. ನಾನಿಲ್ಲಿ ಅಸೋಸಿಯೇಟೆಡ್ ಹೈಡ್ರೋಪ್ರೆಸಿಂಗ್ ಪ್ರೈವೇಟ್ ಲಿಮಿಟೆಡ್ ಕಂಪ್ನಿಯಲ್ಲಿ ಸೀನಿಯರ್ ಎಕ್ಸಿಕ್ಯೂಟಿವ್ ಆಗಿ ಕೆಲಸ ಮಾಡ್ತಾಯಿದ್ದೀನಿ. ಈ ಯರಕೋಟೆ YN Manjunath ಅವರು ನಮ್ಮ ಕಂಪ್ನಿಯಲ್ಲೇ ಸುಮಾರು 14-15 ವರ್ಷ ಕೆಲಸ ಮಾಡಿದ್ದಾರೆ. ಅವ್ರು ಕೆಲಸ ಮಾಡೋ ಟೈಮಿಂದನೇ, ಆವಾಗಿಂದನೇ ಅವರು ತುಂಬ ಊರ ಕಡೆ, ಅವರು ಸಮಾಜ ಸೇವೆ ಇದ್ರ ಕಡೆ ಜಾಸ್ತಿ ಗಮನ ಅವ್ರಿಗೆ. ಇದಕ್ಕಾಗಿ ಅವಾಗವಾಗ ರಜೆಗಳು ಹಾಕೋರು, ತುಂಬ ರಜೆಗಳು ಹಾಕಿ ಬಾಸ್ ಹತ್ರ ಎಲ್ಲ ಬೈಸ್ಕೊಳ್ಳೋರು. ಆ ಥರ ಬೈಸ್ಕೊಂಡಿದ್ರು ಕೂಡ ಪಾಪ ಸಮಾಜ ಸೇವೆ, ಊರ ಕೆಲಸಗಳು ಬಿಡ್ತಿರಲಿಲ್ಲ ಅವರು. ನಮಗೆ ಗೊತ್ತಿರೋ ಪ್ರಕಾರ ನಮ್ಮನ್ನೊಂದು ಸರಿ ನಮ್ಮ ಕಂಪ್ನಿಯವ್ರನ್ನೆಲ್ಲ ಅವ್ರ ಊರಿಗೆ ಜಾತ್ರೆಗೆ ಕರೆದ್ರು, ಗಂಗಮ್ಮ ಜಾತ್ರೆಗೆ ಅಂತ. ಆವಾಗ ಅವ್ರು ಹೇಳಿದ್ದು ಏನಂದರೆ, ಅವ್ರ ಊರಲ್ಲಿ ರಥನೇ ಇರಲಿಲ್ವಂತೆ ಜಾತ್ರೆಗೆ. ಇವನೇ ಕಷ್ಟಪಟ್ಟು ನೂರಾರು ಊರುಗಳ ಸಂಚಾರ ಮಾಡಿ, ಕಲೆಕ್ಷನ್ಸ್ ಮಾಡಿ, ಆ ಊರಲ್ಲಿ ಗಂಗಮ್ಮ ಜಾತ್ರೆ ಸುಮಾರು ಎಷ್ಟೋ 156 ಹಳ್ಳಿಗಳೇನೋ ಸೇರಿ ಒಂದು ಜಾತ್ರೆ ಮಾಡಿದ್ರು. ಅದು ಇವನೇ ನಡೆಸಿದಂತೆ. ನಾವು ಹೋಗಿದ್ವಿ, ತುಂಬ ಚೆನ್ನಾಗಿತ್ತು. ಮತ್ತು ಈಗಿನ ಕಾಲದಲ್ಲಿ ಇಂಥ ಸಮಾಜ ಸೇವೆ ಬಗ್ಗೆ ಕಾಳಜಿ ಪಡೋರು ಯುವಕರು, ಯುವತಿಯರು, ಯುವ ಪೀಳಿಗೆ ತುಂಬ ಜನ ಇರ್ತಾರೆ. ಅಂಥವ್ರನ್ನೆಲ್ಲ ಗುರುತಿಸಿ ಅವ್ರಿಗೆ ಜೀವನದಲ್ಲಿ ಒಳ್ಳೆಯದಾಗ ಅವ್ರು ಏನು ಮಾಡಬೇಕು ಸಮಾಜ ಸೇವೆ ಅಂದ್ಕೊಂಡಿದ್ದಾರೋ ಅದನ್ನು ನೆರವೇರಿಸೋದಕ್ಕೆ ನಮ್ಮ ಸರ್ಕಾರದ ಕಡೆಯಿಂದ, ಸಂಘ ಸಂಸ್ಥೆಗಳ ಕಡೆಯಿಂದ ಒಂದು ಅನುಕೂಲ ಮಾಡಿಕೊಟ್ರೆ ತುಂಬ ಒಳ್ಳೆಯದಾಗುತ್ತೆ ಅಂತ ನನ್ನ ಅಭಿಪ್ರಾಯ. ಅಲ್ಲಿ ಅವರು ಊರ ಕಡೆ ಮಾತ್ರ ಅಲ್ಲ, ಇಲ್ಲಿ ಬೆಂಗಳೂರಲ್ಲಿ ಕೂಡ ಸುಮಾರು ಜನಕ್ಕೆ, ಬಡವರಿಗೆ, ಕೈಯಲ್ಲಿ ಪ್ರಾಬ್ಲಮ್ ಇರೋರಿಗೆ ತುಂಬ ಜನಕ್ಕೆ ಅವನು ಹೆಲ್ಪ್ ಮಾಡಿದ್ದಾನೆ, ಸಮಾಜ ಸೇವೆ ಮಾಡಿದ್ದಾನೆ. ಕೆಲವ್ರಿಗೆ ಕಾಲೇಜಲ್ಲಿ ಸೀಟ್ ಕೊಡಿಸೋದು, ಗೌರ್ಮೆಂಟಿಂದ ಏನೇನು ಸೌಲಭ್ಯಗಳು ಸಿಗಬೇಕು ಅದನ್ನೆಲ್ಲ ಕೊಡಿಸೋದು, ಇವೆಲ್ಲ ಮಾಡ್ತಾಯಿದ್ದ. ಮಂಜುನಾಥ್ ಇವಾಗ ಆರಂಭ ಮಾಡಿರೋ ಹೋರಾಟಕ್ಕೆ ನಮ್ಮ ಕಂಪ್ನಿ ಕಡೆಯಿಂದ, ನಮ್ಮ ಕಡೆಯಿಂದ ಮತ್ತು ನಮ್ಮ ಕಂಪ್ನಿ ಸಿಬ್ಬಂದಿ ಕಡೆಯಿಂದ ಎಲ್ಲರಿಗೂ ಅವ್ರದ್ದು ನಮ್ಮದೆಲ್ಲ ಸಪೋರ್ಟ್ ಇದೆ. ಅವ್ರಿಗೆ ಮುಂದೆ ಜೀವನದಲ್ಲಿ ಯಶಸ್ಸು ಸಿಗಲಿ, ಏನಾದರೂ ಒಂದು ಸಾಧನೆ ಮಾಡಲಿ ಅಂತ ನಮ್ಮ ಕಡೆಯಿಂದ ಪ್ರಾರ್ಥನೆ ಮಾಡ್ಕೊತೀವಿ. ನಮಸ್ಕಾರ.